ಹೌದು, ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಹೋಗಲಾರ್ದ ಹೆಂಗ್ ಬುಕ್ ಬಂದು?
ಓದಾತಾರಲ್ಲ ಅವ್ರ.
ಯಾರು ಮಾತಾಡಂಗಿಲ್ಲ.
ಇಲ್ಲಿ ನೋಡ್ರಿ,
ನಿನಗೂ ಚೀಟಿ ಬಂದಿಲ್ಲ, ನಿನಗೂ ಚೀಟಿ ಬಂದಿಲ್ಲ. ಈಗ ಹತ್ತಕ್ಕೂ ಹೊಡಿಯಂಗಿಲ್ಲ ಚೀಟಿ ಇಲ್ಲದ.
ಹಂಗಲ್ರಿ ಸರ, ಚೀಟಿ ಓದ್ಯಾರ್ರಿ ಹೆಸರಿಟ್ಟ.
ಇಬ್ರು ಹೊಡಿಬೇಕ. ನಿಂದು ಹೊಡಿಯಂಗಿಲ್ಲ, ನಿಂದು ಹೊಡಿಯಂಗಿಲ್ಲ. ಪ್ರಶ್ನೆ ಚೀಟಿ ಓದಾಕಾಗಲಿ ನೀವು ತಂದು ನೀವು ಕೊಡ್ರಿ. ನಾ ನಿಂದು ಹೊಡಿಯಂಗಿಲ್ಲ, ನಿಂದು ಹೊಡಿಯಂಗಿಲ್ಲ.
ಏ ಹಂಗಾಗದ್ರಿ
ಚೀಟಿ ಹೆಂಗ್ ಹೋಗದ ಹೆಂಗ ಬಂದಿರಿ ಚೀಟಿ ಬರ್ಲ ಹೆಂಗ
ಸರ? ಹಂಗಿಲ್ರಿ ಸರ್, ನೆನಪ ಸವಾಲ್ ಓದ್ಯಾರಿಲ್ರಿ, ನಾವ್ ಓದ್ಕೊಂಡಿದ್ ನೆನಪ್ರಿ ಅದ.
ನಿಮ್ದು ಏನು ನಾನು ಚೀಟಿ ಚೀಟ್ ಹೋಗೋ ಮಟ್ಟ ನಾ ಯಾರ್ದು ನಂಬಂಗಿಲ್ಲ ನಿಂದು ಕ್ಯಾನ್ಸಲ್, ನಿಂದು ಕ್ಯಾನ್ಸಲ್.
ಸರ ಸರ್. ಸರ್ ಏ ಹಂಗ್ ಮಾಡ್ಬೇಡ್ರಿ ಸರ್, ನೀವು ನೇರವಾಗಿ ನಿರ್ಣಯ ಕೊಡ್ರಿ.
ಇಲ್ಲ, ನಡೆಯಂಗಿಲ್ಲ.
ಇಲ್ಲಿಕಂದ್ರ ಟಾಸ್ ಹಾಸ್ಬಿಡ್ರಿ ಅದನ್ನ. ಯಾರು
ತಗೋರಿ ಚೀಟಿ, ಚೀಟಿ ನೀನು ತಗೋ, ನೀನು ತಗೋ. ಆ ನಂತರ ಪುರಾಣ ಹುಡುಕಿ ಕೊಡ್ರಿ.
ಸರ ನಾವ ರಗಡ್ ತಗೊಂಡ ನೋಡಿದ್ವಿ ಸರ್ ಹಿಂಗ
ಈ ನಾಟಕ ನಾನು ಮುಂದೆ ನಡೆಯಂಗಿಲ್ಲ.
ಸರ.
ಹೇಳ್ರಿ ಇಬ್ರು ತಗ, ನೀರು ಹೇಳ್ರಿ, ನೀರು ಹೇಳಿ.
ಹಂಗಲ್ರಿ ಅವ್ರಿಗೆ ಶಬ್ದ ಇದಕ್ಕಿಂತ ಹೋಗ್ತಾರಿಲ್ರಿ.
ಮಂಜು, ನಾ ಸತ್ಯದಿಂದ ನಡೆಯವ. ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಅಕ್ಷರ ಮಿಸ್ ಆಗಿತ್ತಂದ್ರೆ ಆಗೇನ್ ಮಾಡ್ತಿದ್ರಿ?
ಅಲ್ರಿ, ಅಕ್ಷರ ಮಿಸ್
ಆ ಮತ್ತ
ಅಕ್ಷರ ಮಿಸ್ ಮಿಸ್ಟೇಕ್ ಆಗುತ್ತೆ ಅಂತ ತಪ್ಪು ಮಾಡ್ರಿ.
ತಪ್ಪು ಈಗ ದಯಮಾಡಿ ಹೇಳ್ತೀನಿ, ಈ ಈಗೇನು ಇಲ್ಲ, ನಿಂದು ಇಲ್ಲ, ನಿಂದು ಇಲ್ಲ.
ತಪ್ಪು ಈ ಶಬ್ದ ಕರೆಕ್ಟ್ ಓದಿರ್ತಾರಲ್ರಿ ಅವ್ರ. ಹಂಗಲ್ರಿ ಗುರು, ನೋಡ್ರಿ, ನೇರವಾಗಿ ಬಂಗಾರ ಸಾಕ್ಷಿಯಾಗಿ ನಿರ್ಣಯ ಕೊಡ್ರಿ ನೀವು.
ನೋಡ್ರಿ ಸರ್, ಸರ್ ಈ ತಳಗಿಡ್ರಿ ನೀವು.
ಈಗ ಶಬ್ದಗಳ ಓದಿರ್ತಾರಲ್ರಿ, ಶಬ್ದ ಓದಿದ ಪ್ರಕಾರ ಚಾಟ್ನ ಶಬ್ದ ತೆಗೆದು ಉತ್ತರ ಓದಾಡ್ರಿ ಅವ್ರ.
ಪ್ರಶ್ನೆ ಚೀಟಿ ಬರ್ದ ಹೆಂಗ್ ಉತ್ತರ ತಗೋತ್ರಿ ನೀವು?
ಅಲ್ಲಿ ಪ್ರಶ್ನೆ ಚೀಟಾಗಿದ್ರೆ ಶಬ್ದ ಓದಾಡ್ರಿ ಅಲ್ಲಿ.
ಸರ್ ಸರ್ ಎಲ್ಲಿ ನನ್ನ ಕೈಯಾಗೂ ಬಂದಿಲ್ಲ.
ಗುರುಗಳನ್ನ ಹೇಳ್ಕೊಡ್ರಿ ಸರ.
ಅವ್ರು ದೈವ ವಿಚಾರ ಮಾಡಿ ನೀವು.
ಸರ ಅವ್ರು ಓದ್ಯಾರ ಬಿಡ್ರಿ.
ನೀವು ಒಟ್ಟ ಹೇಳ್ಬೇಡ್ರಿ ನನಗೆ.
ಹಂಗಲ್ರಿ, ಅಲ್ಲ ಅಲ್ರಿ, ಇಲ್ರಿ ಇಲ್ರಿ, ಅಲ್ಲ ಅಲ್ರಿ, ಒಡೆಯರ್ ಬುಕ್ ಪ್ರಶ್ನೆ ಓದ್ಯಾರಿಲ್ರಿ ಅವ್ರ.
ಅಲ್ಲ ನೋಡ್ರಿ, ನೀವು ಬೇಕಾದ ಓದ್ರಿ, ನೀವು ಬೇಕಾದ ನೀನು ಓದು, ನೀನು ಓದು.
ಅವ್ರು ಓದ್ಯಾರಿಲ್ರಿ ಹಂಗ ಹಂಗ
ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಬರ್ದ ಹೆಂಗ ಪುರಾಣ ಬಂದು?
ಏ ಪ್ರಶ್ನೆ ಚೀಟಾಗ ಏನು ಇದ್ದಿದ್ದು ಓದ್ಯಾರಲ್ಲ ಅವ್ರ, ಶಬ್ದ ಬೇರೆ ಓದ್ಯಾರ.
ಸರ ಒಂದ್ ಮಿನಿಟ್, ಒಂದ್ ನಾ ಯಾರ್ದು ನಂಬಂಗಿಲ್ಲ, ಏನು ಒಟ್ಟ ನಡೆಯಂಗಿಲ್ಲ.
ಮತ್ತೆ ಶಬ್ದ ಏನ್ರ ಬೇರೆ ಓದ್ಯಾರ ಅಂತ ಹೇಳ್ರಿ. ಈಗ ಈ ಪ್ರಶ್ನೆ ಚೀಟಾಗ ಶಬ್ದ ಇದ್ದಿದ್ದನ್ನ ಓದ್ಬೇಕಲ್ಲ, ಬೇರೆ ಓದ್ತಾರ್ರಿ.
ನಿಮ್ಮದು ಬೇಡ, ನಿಂದು ನನಗೆ ಬೇಕು ತಗೋ.
ಏ ಹಂಗ್ಯಾಂಗ್ರಿ ಮತ್ತೆ ಇಲ್ಲ
ಹೋಗಚ್ಚಿ ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಬಂದ ನಂತರ ಕೊಡ್ರಿ, ನನ್ನ ಕಾಲ್ ಮೇಲೆ ಕೊಳ ಕಟ್ರಿ.
ಹಂಗಿಲ್ರಿ ಸರ.
ಹಣಕ ತಕ್ಕ ಏನಾರ ನಡೆಯಂಗಿಲ್ಲ.
ನೀವು ಅದನ್ನ ಇಲ್ಲಿ ನೋಡ್ರಿ, ಹಂಗಿದ್ರೆ ದಯದವರ ವಿಚಾರ ಮಾಡಿ ಪ್ರಶ್ನೆ ಚೀಟಿ ಇಲ್ಲಿ ನೋಡ್ರಿ
ದಯವು ವಿಚಾರ ಮಾಡ್ಲಿ. ಪ್ರಶ್ನೆ ಚೀಟಿ ಬರೋ ನಿಮ್ಮ ಪುರಾಣ ಹೇಗೆ ಬಂದು?
ಹಂಗಲ್ರಿ,
ಒಂದ್ ಮಿನಿಟ್, ಒಂದ್ ಮಿನಿಟ್ ರೀ.
ಈಗ ನೋಡ್ರ, ಹಾ ಹೇಳ್ರಿ
ನೀವ ಕಮಿಟಿ ಇದ್ದಾಗ ನಾ ಎರಡ್ ಸಲ ಹೊಡೆದಿಲ್ರಿ ಸವಾಲ್ ಚೀಟಿ ಕೊಡೋದಕ್ಕಿಂತ ಮೊದಲ. ನೀವ ಕಮಿಟಿ ಇದ್ದಾಗ ನಾವ್ ಎರಡ್ ಸಲ ಹೊಡೆದಿಲ್ರಿ
ಈಗ ಈಗ ನೋಡ್ರಿ, ಪ್ರಶ್ನೆ ಚೀಟಿಯಾಗ ಶಬ್ದ ಏನಿರ್ತೈತಿ ಅದನ್ನ ಓದ್ಬೇಕು, ಬೇರೆ ಓದ್ತಾರನ್ರಿ?
ನೋಡ್ರಿ ಸರ, ಪ್ರಶ್ನೆ ನೀನು ವಿಚಾರ ಮಾಡ ಮುತ್ತು.
ಹಾ ಮಾಡ್ರಲ್ಲಿ ವಿಚಾರ ಮಾಡಿ ನಿರ್ಣಯ ಕೊಡ್ರಿ, ಅದಕ್ಕೇನ್ ಸಂಬಂಧ ಐತೆ?
ನೀನು ಓದಾಕತ್ತೀವಿ, ಅವು ಓದಾಕತ್ಯಾನ.
ಎಸ್ ನಾವ್ ಎಂಟ್ ಸವಾಲ್ ಫೈಲ್ ಓದ್ತೀರ ಇಲ್ಲ?
ತಡೀರಿ ತಡೀರಿ, ಪ್ರಶ್ನೆ ಚೀಟ್ ಇಲ್ಲ ಹೆಂಗ್ ಹೋತ್ರಿ ಸಿಕ್ಕು?
ಹಾ ಮತ್ತೆ ಏ ಈ ಚೀಟಾಗಿ ಇದ್ರೆ ಓದ್ಬೇಕಲ್ಲ, ಚೀಟಾಗಿ ಶಬ್ದ ಓದ್ಬೇಕಲ್ಲ.
ಸರ್, ಓದಿದ್
ಅದ್ರಾಗಿಂದ ಹೆಂಗ್ ಒಂದು ಗೊತ್ತು ಹಂಗಾದ್ರೆ ಇವತ್ತ ಇಲ್ಲಿ ಹೇಳ್ತಕ್ಕ ಕೇಳ್ರಿ, ಪ್ರಶ್ನೆ ಚೀಟಿ ಕೊಡ್ರಿ.
ಅಕ್ಷರ ವೈಸ್ ಮಾಡಿದ್ರ ನಾವಿಲ್ಲ, ಅಕ್ಷರ ವೈಸ್ ಚಾಟಿರ್ತಾರ ಇಲ್ಲಿ. ಹಾ ತೋರಿ
ಆ ಇಲ್ಲಿ ನೋಡ್ರಿ, ಮತ್ತೆ ನೆನಪಿತ್ತು.
ಸರ್, ನೀವ್ ಏನ್ ನಿರ್ಣಯ ಕೊಡ್ತೀರಿ ಕೊಡ್ರಿ. ಅದಕ್ಕೆ ಅಬ್ಜೆಕ್ಷನ್ ಆರ ಓದಿದ್ ನೆನಪಿರ್ತಾವಲ್ಲ ಹಂಗ್ಯಾಂಗ್ರಿ
ಈಗ ಏನ್ ಯಾವ ನಾ ಚೀಟಿ ನಿಮ್ಮ ಕೈಯಾಗ ಕೊಡುದಿಲ್ಲ, ಈ ಗಾಲದ ನಿರ್ಣಯ ಹಿಂದ ಕೊಡ್ತೀನಿ.
ಇವನ ಈಗ ಅವ್ರ ನಿಮ್ ಕೈಯಾಗ ಚೀಟಿ ಬಂದಿಲ್ರ, ಇವನ್ ಯಾರು ಕೊಟ್ಟಾರ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಕೊಟ್ಟ.
ಹಾ, ಏ ಹಂಗ ಬ್ಯಾಡ ಗಪ್ರಿ ಹೇಳ್ತೇನೆ ಇವ್ರಿಗೆ. ಈಗ ಏನೈತಿಲ್ಲ, ನೀವು ಓದಿದಿರಿ, ನೀವು ಓದಿರಿ, ನೀವು ಓದಿರಿ, ಇನ್ನು ಓದಲಾರ್ದ ಪಟ್ಟು ಸವಾಲ್ ತೆಗಿಬೇಕು ನೀವು.
ಹಂಗ್ಯಾಂಗ ತೆಗಿತಾರ?
ಚೀಟಿ ಕೊಡಂಗಿಲ್ಲ, ಸರ ಕೊಡಂಗಿಲ್ಲ.
ಇಲ್ರಿ, ಎಲ್ಲ ಎಲ್ಲ ಸವಾಲ್ ನೆನಪಿನಾಗ
ಸರ ಅಟ್ಟು ಯಾಕೆ ನೆನಪು ಉಳಿಲಿಲ್ಲ?
ಅಟ್ಟ ಹೆಂಗ್ ನೆನಪಿರ್ತಾವ?
ಇದು ಒಂದೇ
ನೀವ ಹೇಳ್ರಿ, ನೀವ ಹೇಳ್ರಿ.
ನೀನ್ ನೋಡಿಲ್ಲ, ಇನ್ನು ನೀನು ಓದಿ ತೆಗೆದು ನೀನು ಓದಿ ತೆಗೆದು ಚೀಟಿ ಕೊಡಂಗಿಲ್ಲ.
ಗಪ್ ಗಪ್ ಅವ್ರಿಗೆ ನಿರ್ಣಯ ಕೊಡ್ತಾರ ಕೊಡ್ಲಿ.
ಹಾ,
ನೋಡ್ರಿ ಇಲ್ಲಿ ನೋಡ್ರಿ, ಹದಿನಾರು ಸವಾಲ್ದಾಗ
ಏನು ನನ್ನ ಮುಂದೆ ಯಾರ್ದು ನಾಟಕ ನಡೆಯಂಗಿಲ್ಲ.
ನಾಟಕ ಅಲ್ರಿ.
ನಾಟಕ
ನೀವ್ ಹಂಗಿದ್ರ ಇವತ್ತು ನೀವು ಪ್ರಶ್ನೆ ಫಸ್ಟ್ ಹೊಡೆದಾರ ಯಾಕೆ ದಾಳಿ ಇಟ್ಟಾರ?
ಬಸ್ಬಿಟ್ಟು ಚೀಟಿ ತಗೋ, ಓದಿ ಹೊರಿ.
ಚೀಟ ಏನಾರ ಬೇರೆ ತರ ತಪ್ಪು ಮಾಡ್ರಿ, ಆಟೋ
ಹಂಗಾರೆ ಅಟ್ಟು ಕೊಟ್ಟು ಹೊರಿ.
ಸರ್ ಒಂದ್ ಮಿನಿಟ್ ರೀ.
ಹೊಡಿತಾರ್ರಿ.
ಹದಿನಾರು ಸವಾಲು ನಮ್ಮ ಪ್ರಶ್ನೆ ಚೀಟಿಂದ ಹೊರಿಬೇಕು.
ಹಂಗಾರ ನೀವು ಹೇಳ್ರಿ, ಹಂಗಾರ ಚೀಟಿ ಚೀಟಿ ನೋಡ್ಲಾರ ಹದಿನಾರು ಸವಾಲ್ ನೀವು ಹೇಳ್ಬಿಡ್ರಿ. ಹಂಗಾರ ಚೀಟಿ ನೋಡೋಂಗಿಲ್ಲ, ಹಂಗ ಹೇಳಿ ನಾವು.
ಹೇಳ್ತಂತ ತಗೋ. ನನ್ಗ್ಯಾಕೆ ಹೇಳ್ತೀರಿ ನೀವು?
ಮತ್ ನೀವ್ ಯಾಕೆ ಹಂಗ ಆ ಒಂದ್ ಬಿಡ್ಕೋತಾರ ಚೀಟಿ ಹೆಂಗ್ ಬಿಡ್ಕೋತಾರ?
ನಾನು ಯಾಕೆ ಕೇಳ್ತೀನಿ? ನಾ ನಿಮಗೆ ನಾ ನಿಮಗೆ ದಾರ್ಪಾನ ಮಾಡಿಲ್ಲ.
ಚೀಟಿ ಹೆಂಗ್ ನೆನಪಿಡ್ಕೋತಾರ?
ಅಲ್ಲ ಅಲ್ಲ ಒಂದ್ ಮಿನಿಟ್ ಸರ್.
ಅಲ್ರಿ, ಏನ್ ನಿರ್ಣಯ ಕೊಡ್ತೀರಿ ಗುರುಗಳ?
ಅಲ್ಲ, ನೀನ್ ಏನು ಗಪ್ ಮಾತಾಡ.
ನಾ ಹೇಳ್ತೀನಿ ಕೇಳ್ರಿ.
ನಾ ಏನಾರು ನಿಮಗೆ ಹೊಸ್ತಾನ ಮಾಡಿಲ್ಲ.
ಅಲ್ರಿ, ಚೀಟಿ ಇಲ್ಲ ಸವಾಲ್ ಹೆಂಗ್ ಹೊಡಿತಾರೋ?
ಪ್ರಶ್ನೆ ಚೀಟಿ ತಗೊಂಡು ಇವ್ರ ಕೈಯಾಗಿನು
ಇಲ್ರಿ, ನೇರವಾಗಿ ಯಾರು ಫಸ್ಟ್ ಹೋದಾರ ಅವ್ರು ಕೊಟ್ಬಿಡ್ರಿ.
ಏನು ಓದುತ್ತಾಗ ಸವಾಲ್ ತಂದ್ರೆ ಯಾಕು ಇಲ್ಲ ಚೀಟಿ?
ಸೋಳ ಯಾಕೆ ಇದು ಮಾಡ್ತೀರಿ? ಅಲ್ರಿ, ಓದುದ್ನಾಗ ಸವಾಲ್ ಇದ್ದ ಓದ್ಬೇಕಲ್ಲ ಶಬ್ದ.
ಅಲ್ಲ, ಪ್ರಶ್ನೆ ಚೀಟಿ ಬೇಕಲ್ಲ ನನ್ನ ಕೈಯಾಗ.
ಮತ್ರಿ ಓದ್ಕೊಡ್ದ ಸವಾಲ್ ಕೊಡುವ ಪವರ್ಲೆ ಓದಿರ್ತಾರ, ಅದು ಕೊಟ್ಟಿರ್ತಾರೋ.
ಪ್ರಶ್ನೆ ಚೀಟಿ ಬರುವ ಹೆಂಗ?
ಹೆಂಗ್ರಿ ಏನ್ರಪ್ಪ ಅಂತ ಸುಳ್ಳು ನಿರ್ಣಯ ಕೊಡ್ತಾನಂದ್ರ?
ಒಂದ್ ಮಿನಿಟ್ ಗಪ್ರಿ.
ಅಲ್ರಿ, ಈಗ ಸವಾಲ್ದಾಗ ಏನ್ ಶಬ್ದ ಇರ್ತೈತಿ ಅದು?
ಒಂದ್ ಸರ್ ಒಂದ್ ಮಿನಿಟ್ ನಾ ಮಾತಾಡ್ತೀನಿ ಗಪ್ರಿ. ನಾ ಮಾತಾಡ್ತೀನಿ ಗಪ್ರಿ ಒಂದ್ ಮಿನಿಟ್ ರೀ.
ಅಲ್ರಿ, ಪ್ರಶ್ನೆ ಚೀಟಿ ಕೈಯಾಗ ಬರುವ ಹೆಂಗ?
ಸರ್ ಸರ್ ಒಂದ್ ಮಿನಿಟ್ ರೀ. ಏ ಸರ್ ಸುಳ್ಳ ಬಾಯ್ ಮಾಡಿದಾರ್ರಿ. ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ ಸರ್. ಹಿಂಗ ನಾವ್ ಎಷ್ಟು ಸಲದಲ್ಲಿ ಸವಾಲ್ ಹೊಡೆದಿಲ್ರಿ ನೀವು ಕಮಿಟಿ ಇದ್ದಾಗ ಹೊಡೆದಿಲ್ರಿ.
ಹೌದು, ಬರ್ದ್ರಿ.
ಓದಿದ್ ನೆನಪ್ರದ ನೀವು ನಿರ್ಣಯ ಏನೈತ್ಲೆ ನೀವು ತಗೋರಿ, ನಾವು ಅದಕ್ಕೇನ್ ಅಡ್ಡಿ ಅಲ್ರಿ. ಆದ್ರೆ ಸವಾಲ್ ಹೆಂಗ ತಂದ್ರಿ ಅಂತ ಕೇಳ್ಬೇಡ್ರಿ.
ನನ್ನ ಕೈಯಾಗ ನಮ್ಮ ಕೈಯಾನ ಚೀಟಿ ನೀವು ಅಣ್ಣ ಓದಾಕತ್ತಿದಿರಿ.
ಅಲ್ಲ ಅಲ್ಲ ಸರ್, ನೀವು ನಿರ್ಣಯ ಬೇಕಾದ ಕೊಡ್ರಿ
ನಿಮ್ಮ ಚೀಟಿ ನನ್ನ ಕೈಯಾಗ ನನ್ನ ಕೈಯಾಗ ಬರ್ಬೇಕು. ಇನ್ನ ನಾ ನಿರ್ಣಯ ಕೊಡಾವದ ನಿಮಗ. ಏನ ಇನ್ನ ನಿರ್ಣಯ ಕೊಡಾವದನ ನನ್ನ ಕೈಯಾಗ ಚೀಟಿ ಇಲ್ಲ.
ಹಾ, ಇಲ್ಲಿ ನೋಡಿ ಗುರು, ನಾನು ಸ್ವಲ್ಪ ಒಂದ್ ಎಡ್ಡೆ ಮಾತು ಮಾತಾಡ್ತಾ ಕೊಡ್ರಿ.
ನೋಡಪ್ಪ, ನೀವು ಸತ್ಯದಂದ್ರ ಹಾಡಿಕೆ ಮಾಡೋರಿದ್ರ ಅಲ್ಲ.
ನೋಡ್ರಿ, ಒಟ್ಟ ಭಂಡಾರ ಸಾಕ್ಷಿ ಸದ್ಯದಿಂದ ಹಾಕಿ ಮಾಡ್ತವ.
ಹಾ ಹೇಳ.
ಇಲ್ಲಿ ನೋಡ್ರಿ, ಈಗ ಒಂದೊಂದು ಒಂದೊಂದ್ ತಗೋ ಸವಾಲ್ ಹಾಕಿರ್ತಾರ್ರಿ, ಅದನ್ನ ನೆನಪಿರ್ತಾವ, ಅವ್ನು ಹೊಡಿಬಹುದು.
ಈಗ ನಾ ಏನ್ ಹೇಳ್ತೇನೆ,
ಮತ್ ಹೆಂಗ್ರಿ?
ಸರ್. ಸರ್ ಸರ್
ಪ್ರಶ್ನೆ ಚೀಟಿ ಬರ್ಬೇಕಲ್ಲ,
ಅಲ್ಲಿ ಓದ್ಯಾರಲ್ರಿ, ಓದಿದ ಸವಾಲ್ದಾಗ ನೆನಪಿರ್ಬೇಕಲ್ರಿ.
ನನಗ ನನ್ನ ಕೈಯಾಗಾರ ಕೊಡ್ಬೇಕಲ್ಲ ನೀವು.
ಮತ್ ನಿಮ್ಗ
ಸರ್ ನಾವು ಕೊಟ್ಟೆ ಒಂದ್ ಮಿನಿಟ್ ನಾವು ಕೊಟ್ಟಿವ್ರಿ. ನಮಗ ಓದಿದ್ ನೆನಪ ಕೊಟ್ಟಿವಿ. ನಿನ್ ನಿರ್ಣಯ ಏನಕ್ಕೆ ನಿಮಗ್ ಬಿಟ್ಟಿದ್ ನೀವು ತಗೋರಿ.
ನಾನ್ ನಿರ್ಣಯ ಪ್ರಕಾರ
ಆತಲ್ರಿ
ಅಲ್ರಿ, ಚೀಟಿ ಬರ್ರ ಹೆಂಗ ಸವಾಲ?
ಅಲ್ರಿ,
ಚೀಟಿ
ಸರ್. ಸರ್ ಎಲ್ಲ ಎಲ್ಲಾ ಕಡೆ ಜಗಳ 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 ಸಾಕಾಗೈತ್ರಿ.
ನೋಡ್ರಿ, ವಿಚಾರ ಈಗ ಸವಾಲ್ ಗಪ್ರಿ, ನಾ ಮರ ಗಪ್ರಿ.
ಏನ ಒಂದ್ ಮಿನಿಟ್ ಏ ನೀವು ಮಾತಾಡ್ರಿ.
ಹಾ,
ನಾ ಸರ ನಾವು ಕೊಟ್ಟಿವ್ರಿ, ನಿರ್ಣಯ ಏನೈತಿ ನೀವು ತಗೋರಿ.
ನೀವ ವಿಚಾರ ಮಾಡ್ರಿ.
ಹಾ ತಗೋರಿ.
ನೀವ ದಯಮಾಡಿ ನೀವ್ ನೋಡ್ರಿ.
ಇಲ್ರಿ ನೋಡಿಲ್ಲ, ನಾವು ದೈವ ಅಂದ್ರ ದೇವ್ರದಾಗ ಏನಾರ ನಿರ್ಣಯ ಕೊಟ್ರ ಅದಕ್ಕೆ ಒಪ್ಪಿಗೆ ಇಲ್ಲ
ಅಲ್ವಣ, ಇನ್ನೂ ಪ್ರಶ್ನೆ ಚೀಟಿ ನನಗೂ ಬಂದಿಲ್ಲ, ಅವ್ರಿಗೂ ಹೋಗಿಲ್ಲ.
ಅಂದ್ರ ಓದೇ ಪ್ರಶ್ನೆ ಚೀಟಿ ಅಂದ್ರ ಓದ್ಯಾರ, ಬೇರೆ ಕಡೆ ಓದ್ಯಾರ ಅವ್ರ. ಅಣ್ಣ ನೋಡ್ರಿ, ಈಗ ಪ್ರಶ್ನೆ ಚೀಟಿಯಾಗಿಂದ ಓದ್ಬೇಕು, ಸವಾಲ ಬೇರೆ ಕಡೆ ಓದ್ತಾರೋ ಹೆಂಗ್ರಿ ಮತ್ತೇನ?
ಈಗ ನೋಡ್ರಿ ಇಲ್ಲಿ, ಈಗ ದಯಮಾಡಿ ಹೇಳ್ತೀನಿ ನಾನು, ದಯಮಾಡಿ ಪ್ರಶ್ನೆ ಚೀಟಿ ನಿನಗೂ ಹೋಗ್ಬೇಕು, ನಿನಗೂ ಹೋಗ್ಬೇಕು, ನನಗೂ ಬರ್ಬೇಕು. ಅಲ್ಲಿ ಇಟ್ಕೊಂಡು ಕುಂಡ್ರಿ, ಸಿಕ್ಕೈತೆ ಈಗ ಅಲ್ಲೇ ಎದ್ದು ಹೇಳ, ಅದನ್ನ ನಾ ತಗೋತಾನೆ.
ಹೌದ್ರಿ, ಅಲ್ಲೇ ಎದ್ದು ನಿಂತ ಅವ್ ಅವ್ನ ಅವ ಐತೆ ಅಂತ ಹೇಳ್ಯಾನ, ಅವನ್ ಅವ್ನ್ ಬಂದೈತಿ ಬುಕ್ ನಾ ಹೇಳ್ತೇನೆ ಸಭಾಕ.
ಅಲ್ರಿ ಅಲ್ರಿ ಎಲ್ಲಾ ಕಡೆ ನಡೀತಾವ, ನೀವು ಎಲ್ಲಾ ಕಡೆ ನೋಡ್ತೀರಿ, ಓದ್ ಹೊಡೆದ ಸವಾಲ್ ಕೊಡ್ತಿರ್ತಾರ.
ಅಲ್ರಿ, ಪ್ರಶ್ನೆ ಚೀಟೆ ಬಂದಿಲ್ಲ ನನ್ನ ಕೈಯಾಗ.
ಅಲ್ರಿ ಪ್ರಶ್ನೆ ಚೀಟಾಗಿಂದ್ರ ಓದಿರ್ತಾರಲ್ಲ, ಸವಾಲ್ ಓದ್ಬೇಕ್ರಿ. ಪ್ರಶ್ನೆ ಚೀಟಾಗ ಓದಿರ್ತಾರ, ಬೇರೆ ಕಡೆ ಓದಿರ್ತಾರೋ? ಮತ್ ಚೀಟಿ ಕೈ ಚೀಟಾಗಿಂದ್ರ ಓದ್ಬೇಕಲ್ಲ.
ನನಗೆ ಚೀಟಿ ಬರೋ ಮಠ ನೀವ್ ಎಲ್ಲಿ ಬೇಕಾದ್ರೆ ಏನ
ಮತ್ತ ಹೆಂಗ್ರಿ ಸುಳ್ಳು ಸುಳ್ಳು ಫಸ್ಟ್ ಹೊಡೆದಕ್ಕೂ ಹಿಂಗ್ ಮಾಡ್ರಿ ಹೆಂಗ್ರಿ?
ಯಾರು ಮಾತಾಡಬೇಡ್ರಿ. ಈಗ ದೈವ ವಿಚಾರ ಮಾಡ್ರಿ. ಪ್ರಶ್ನೆ ಚೀಟಿ ಕೈಯಾಗ ಬರುತ್ತಕ್ಕ ನಿನಗೆ ಸಿಕ್ಕತ್ತಿಲ್ಲ ಎದ್ದು ನಿಲ್ಲ, ನಿನಗೆ ಸಿಕ್ಕರೆ ಎದ್ದು ನಿಲ್ಲ. ಇದು ಅಡ್ವಾನ್ಸ್ ಅಂದ್ರೆ ಹೆಂಗ ಈ ದೈವ ಕೇಳಿ ತಿಳಿತೈತಿ?
ಈಗ ನೋಡ್ರಿ, ನಾವ್ ಮಾತಾಡ್ತೇವ ಅನ್ಕೊಂಡು ನಮ್ ಕಡೆ ಮಾತಾಡೋ ಹೇಳ್ತೀನಿ ಕೇಳ್ರಿ ಇಲ್ಲಿ. ಅಲ್ಲಿ ಏನ್ ಚೀಟಿ ಅಂತ ಓದ್ಯಾರೋ ಬೇರೆ ಕಡೆ ಓದ್ಯಾರೋ ಸವಾಲ ಹೇಳ್ರಿ ಹಂಗಾರ ನೀವು.
ಇಲ್ಲ ನೀವು ಓದಾಕತ್ತಿದೆ, ಆ ಎದ್ದು ನಿಲ್ಲ, ಅಲ್ಲೇ ಎದ್ದು ನಿಲ್ಲ.
ಹಾ ಮತ್ತೆ
ನಾ ಅದಕ್ಕೆ ನೀವು ಚೀಟಿ ನನ್ನ ಕೈಯಾಗ ಬಂದ ನಂತರ ನಿರ್ಣಯ ಕೊಡ್ತೇನೆ.
ಏ ಚಾರ್ಜರ್ ತೊಂಬ, ಏನ ಚಾರ್ಜ್ ತೊಂಬ, ಚಾರ್ಜ್ ತೋರ್ಸು ಸವಾಲ ಅದಕ್ಕೆ ಸಂಬಂಧತೆ.
ಅಲ್ಲಿ ಪ್ರಶ್ನೆ ಚೀಟಿ ಓದುತ್ತ
ಅಲ್ರಿ ಪ್ರಶ್ನೆ ಚೀಟಾಗಿ ಸವಾಲ್ನ ಓದ್ಬೇಕಲ್ಲ, ಅದ ಶಬ್ದನ ಓದ್ಬೇಕಲ್ಲ, ಬೇರೆ ಶಬ್ದ ಓದಕ್ ಬರುತ್ತೆ. ಆ ಶಬ್ದದ ಮೇಲೆ ಅಕ್ಷರ ಮಾಡಿತ್ತು, ಅದ್ರ ಪ್ರಕಾರ ಸವಾಲ್ ನಮ್ಗೆ ಕೊಡ್ತು. ಏ ನಿಕೋಲಾಗ ಫಸ್ಟ್ ಸವಾಲ್ ನಾವು ಕೊಟ್ಟಿದ್ವಿ ಸರ್, ಓಕೆ ಕೇಳ್ಬೇಕಾರ ಅಲ್ಲಿ.
ಏ ಯಾಕ ಬುಕ್ಕ ಕೊಟ್ಟಿಲ್ಲ ಅವ್ರು? ನಾವು ಕೊಟ್ಟಿಲ್ಲ ಫಸ್ಟ್ಗೆನ.
ಮತ್ತ ಫಸ್ಟ್ ತಾನು ಕೊಟ್ಟವ್ರು ನಾವು ಬುಕ್ಕ
ಅವೇ ಕೊಟ್ಟಾರ ಬುಕ್ಕ. ಅರ್ಜುನ್ ಗುರುಗಳ ಕೈಯಾಗ ಬುಕ್ಕ ಇಲ್ಲ, ನಾ ಕೊಟ್ಟನ ಬುಕ್ಕ.
ದಯಮಾಡಿ ಈಗೇನ್ ಹೇಳಕತ್ತಿಲ್ಲ ಪ್ರಶ್ನೆ ಚೀಟಿ
ಅದಾರ ಯಾರೋ ಮಾತಾಡ್ಬಾರ್ರಿ, ತೆಳಗ್ ನಿರ್ಣಯ ತಗೋತು ಗಪ್ರ ಒಂದಿಟ.
ನೋಡ್ರಿ, ನಮ್ ಬುಕ್ ಎಲ್ಲೈತ್ರಿ?
ದಯಮಾಡಿ ಹೇಳ್ತೀನಿ ಕೇಳ್ರಿ. ನಿಮ್ಮ ಪ್ರಶ್ನೆ ಚೀಟಿ ಅವ್ರಿಗೆ ಹೋಗ್ಬೇಕು, ಅವ್ರ ಪ್ರಶ್ನೆ ಚೀಟಿ ಇವ್ರಿಗೆ ಬರ್ಬೇಕು, ನನ್ನ ಕೈಯಾಗ ನಿಂದೊಂದು ನಿಂದೊಂದು ಬರ್ಬೇಕ, ಹೌದಿಲ್ಲ? ಮತ್ತೆ ನೀ ಅಲ್ಲಿ ನೀ ಇಲ್ಲಿ ಇದು ಇಬ್ರು ಮಾತಾಡ್ಕೊಂಡು ಪ್ರಶ್ನೆ ಉತ್ತರ ಕೊಟ್ಟಂಗ ಆಕತಿ.
ಹೆಂಗ್ರಿ ಏನ್ ಮಾತಾಡ್ತೀರಿ ಗುರು ನೀವು?
ಹೌದು, ಯಾರು ಮಾತಾಡ್ಬೇಡ್ರಿ.
ಅಯ್ಯ ಮಾತಾಡ್ಬಾರ್ದು, ನಾವು ಮಾತಾಡ್ಬೇಕ್ರಿ ಇಲ್ಲಿ.
ಇನ್ನ ಪ್ರಶ್ನೆ ಚೀಟಿ ಮುಟ್ಲಿ, ನನಗ ಬರ್ಲಿ, ಇಬ್ಬರು ಕೈ ನಿನಗೂ ಹೋಗಿರ್ತೈತಿ, ನಿನಗೂ ಹೋಗಿರ್ತೈತಿ, ನನಗೂ ಬಂದಿರ್ತೈತಿ. ಅಲ್ರಿ, ಎದ್ನೆ ಅಲ್ಲೇ ಎದ್ದು ಪ್ರಶ್ನೆ ಚೀಟಿ ನನಗ್ ಮುಟ್ಟು ಮಠ ಇದು ನೀವ ವಿಚಾರ ಮಾಡ್ರಿ ದೈವ ಇದನ್ನ. ಈ ಚೀಟಿ ತಗೋರಿ ನೀವು.
ಇನ್ನೇನೈತ್ಲ ಈಗೇನೈತ ನೋಡ್ರಿ, ದೈವಿಕ ವಿಚಾರ ಮಾಡಿ ಹೇಳ್ತೇನೆ ನಾನು. ಈಗೇನು ಡಾಲ್ ಐತಲ್ಲ, ಆ ಈಗ ಎರಡು ಸ- ಈ ಎರಡು ಇದು ನಿಂದು ಸವಾಲ ನಿನ್ ಸವಾಲಕ್ಕೆ ಏನೈತಲ್ಲ, ಇದು ಸಂಬಂಧ ಇಲ್ಲ. ಎಲ್ಲಿ ಪ್ರಯತ್ನ ಮಾಡ್ರಿ, ನನಗೂ ಬಂದೈತಿ ನಿಮಗೂ ಬಂದೈತಿ. ಎದ್ದು ನಿಲ್ರಿ, ನೀವು ಬರಬ್ಯಾಡ್ರಿ ಇಲ್ಲಿ. ನನ್ನ ಕಡೆ ಸವಾಲ್ ಸಿಕ್ಕತ್ರಿ ಅಂತ ಎದ್ದು ನಿಲ್ರಿ. ಅಲ್ಲಿಂದ ನಂಬರ್ ನಾನು ನಾ ತಗೋತೇನೆ ಬುಕ್ ಬಂದ. ಎದ್ದು ನಿಂತು ಸಿಕ್ಕತ್ರಿ ಅಂತ ಎಟ್ಟ ಹೇಳ್ರಿ. ಈಗ ಎಲ್ಲಿ ಏನ್ ಮಾಡ್ತೀರಿ ಮಾಡ್ರಿ. ಇದಕ್ಕ ಇದ್ರಾಗ ತಗೊಂಡ್ ಬಾ, ತಗೊಂಡ್ ಬಾ, ತಗೊಂಡ್ ಬಾ. ಎಲ್ಲಿ ಬೇಕಾದ ಹಂಗ ಹೋಗ್ಯಾರ್ರಿ, ಇದು ಸತ್ಯ. ಇಲ್ಲ, ಇದು ಏನಾಕತಿ, ನಿಮ್ಮ ಮರ್ಯಾದೆ ನೀವು ತಕ್ಕೊಂಡಂಗ ಆಕತಿ ಇದು. ಇದ್ರೊಳಗೆ ನೀವು ಹೊಡಿ, ಮುಂದಿನಕ್ಕೆ ನಾವು ಹೊಡಿತೇನೆ ಅಂದಿದ್ರ ಅಂದಿರಿ ಅಂದ್ರ
ಸರ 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 ನಾವೇನ ಮಾತಾಡತ್ತೀವ್ರಿ, ಮತ್ ನೀವು ಅವ್ರ ಸವಾಲ್ ತಂದ್ಕೊಡ್ರಿ, ಇದ್ನ್ಯಾಂಗ ಒಪ್ಕೋತೀರಿ?
ಇದ ಈಗಿನ ನಾಟಕ ಹಂಗ ನಡ್ತಾವ್ರಿ.
ಅಲ್ಲ, ನಾವ್ ಇನ್ನ ಮಾತಾಡತ್ತೀವ್ರಿ, ಮತ್ ಸವಾಲ್ ಚೀಟಿ ತಂದ್ಕೊಡ್ರಿ, ಅದ್ನಾಗ ಮತ್ತೆ ಒಪ್ಕೋತೀರಿ? ಈಗ ಹೆಂಗ್ ಒಪ್ಕೋತೀರಿ?
ನೋಡ್ರಿ.
ಚೀಟಿ ಅಲ್ರಿ ನಮ್ ಕೈ ಕೊಟ್ಟಾರಿ, ಇನ್ನ ಮಾತಾಡತ್ತೀವ್ರಿ ಇಲ್ಲೇ.
ಚೀಟಿ ಕೊಟ್ಟವ್ರ ನೀವ. ನೀವೇನ್ ಚೀಟಿ ಕೊಟ್ಟು ಹೇಳಿ ಅದ್ರ ಮೇಲೆ ನಮ್ಮ ಹುಡುಗರು ಸವಾಲ್ ಕೊಟ್ಟಾವ.
ಹಾ.
ಇನ್ ಹೋಗ್ತೈತ್ ನೀವ್ ಅಂದರಿ.